ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೂ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಾರ್ಡಿನ ಮತದಾರರ ಪರವಾಗಿ ನಿಮಗೆ ನಮಸ್ಕಾರಗಳನ್ನ ಹೇಳಿಸಿ, ಅವ್ರ ಪರವಾಗಿ ಏನೋ ಒಂದು ಪತ್ರಿಕಾ ಹೇಳಿಕೆಯನ್ನು ನೀಡ್ತಾ ಇದ್ದೀವಿ. ನನ್ನ ಹೆಸರು ಕಲ್ವಮಂಜಲಿ ರಾಮುಶಿವಣ್ಣ, ರಾಜ್ಯ ಯುವ ಘಟಕ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ ರೈತ ಸಂಘದಲ್ಲಿ. ಇವತ್ತು ವಿಚಾರ ಏನಪ್ಪ ಅಂತಂದರೆ, ಇವತ್ತು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ನಡಿಬೇಕು ಅಂತೇಳಿ ನಾವು ಭಾಳಷ್ಟು ನಮ್ಮ 3-4 ವರ್ಷದಿಂದ ನಿರಂತರವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಚುನಾವಣೆ ಆಯೋಗಕ್ಕೆ ಮನವಿ ಪತ್ರಗಳನ್ನ ಕೊಟ್ಟು ಹೋರಾಟಗಳನ್ನ ಮಾಡಿ ಇವತ್ತು ಚುನಾವಣೆ ನಡೆದಿದೆ. ಇವತ್ತು ಅನಾಥವಾಗಿತ್ತು ಇವತ್ತು ಜನಪ್ರತಿನಿಧಿಗಳಿಲ್ಲದೆ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ. ಇವತ್ತು ಒಂದು ತಿಂಗಳಿಂದ ಹಿಂದೆ ಚುನಾವಣೆ ನಡೆದಿದೆ. ಇವತ್ತು 17 ವಾರ್ಡಲ್ಲಿ ಕೂಡ 17 ಜನ ಕೌನ್ಸಿಲರ್ಗಳು ಗೆದ್ದಿದ್ದಾರೆ. ಇವತ್ತು ಕೆಲವು ವಾರ್ಡ್ಗಳಲ್ಲಿ ಒಂದು 10-11 ಜನ ಕೌನ್ಸಿಲರ್ಗಳು ಇವತ್ತು ಎಲ್ಲೋಗಿದ್ದಾರೆ ಅನ್ನೋದನ್ನು ಕಾಣಿಸ್ತಾ ಇಲ್ಲ. ಇವತ್ತು ಕಾಣೆಯಾಗಿದ್ದಾರೋ ಅಥವಾ ರೆಸಾರ್ಟ್ ರಾಜಕಾರಣ ಮಾಡ್ತಾ ಇದ್ದಾರೋ ಅಥವಾ ಪ್ರವಾಸ ಹೋಗಿದ್ದಾರೋ ಏನು ಹೋಗಿದ್ದಾರೋ ಅಂತ ಗೊತ್ತಿಲ್ಲ. ಇತ್ತೀಚೆಗೆ ಬಿದ್ದಂಥ ಮಳೆಯಿಂದ ಭಾಳಷ್ಟು ತೊಂದರೆ ಆಗಿದೆ ವಾರ್ಡ್ಗಳಲ್ಲಿ. ಆ ಜನರ ಸಮಸ್ಯೆನ ಆಲಿಸಬೇಕಾದಂಥ ಕೌನ್ಸಿಲರ್ಗಳು, ಆ ಜನರ ಸಮಸ್ಯೆಗಳನ್ನ ಬಗೆಹರಿಸಬೇಕಾದಂಥ ಕೌನ್ಸಿಲರ್ಗಳು ಇವತ್ತು ಕಾಣೆ ಆಗಿರ್ತಕ್ಕಂಥದ್ದು, ಜನರ ಕೈಗೆ ಸಿಗದೆ ಇರ್ತಕ್ಕಂಥದ್ದು ಭಾಳಷ್ಟು ನೋವಿನ ಸಂಗತಿ ಆಗಿರ್ತಕ್ಕಂಥದ್ದು. ಇವತ್ತು ಅದಕ್ಕೆ ಅವ್ರು ಎಲ್ಲೋಗಿದ್ದಾರೆ ಅಂತೇಳಿ ಕೆಲವು ಮತದಾರರು ಫೋನ್ ಮಾಡಿದರೆ ಫೋನ್ ಸ್ವಿಚ್ ಆಫ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಕ್ಕಂಥದ್ದು ನೋಡಿದ್ರೆ, ಇವರು ಈ ಪುರುಷಾಂತಕ್ಕೆ ಏನಾದರೂ ಕೌನ್ಸಿಲರ್ಗಳಾಗಬೇಕಾಗಿತ್ತಾ? ಜನರ ಕಷ್ಟನ ಅರಿದೆ ಜನರ ಕಷ್ಟಕ್ಕೆ ಸ್ಪಂದಿಸದೇ ಇರ್ತಕ್ಕಂಥ ಕೌನ್ಸಿಲರ್ಗಳು ಯಾಕೆ ಬೇಕಾಗಿತ್ತು? ಇವ್ರಿಗೆ ಅಧಿಕಾರ ಏನಕ್ಕೆ ಬೇಕು? ಇವತ್ತು ಯಾರಿಗೂ ಭಯಕ್ಕೋಸ್ಕರ ನೀವು ಹೋಗಿದ್ದೀರಿ. ಬಹುಮತ ಇತ್ತು, ನೀವು ಅಧಿಕಾರ ಮಾಡ್ಬೋದಾಗಿತ್ತು, ಅಥವಾ ನಿಮ್ಮ ರಾಜಕಾರಣ ನೀವೇನಾದರೂ ಮಾಡ್ಕೊಳ್ರಿ, ಚುನಾವಣೆ ಮುಗುತ್ತು. ಆದರೆ ಜನಸಾಮಾನ್ಯರ ಒಂದು ಕಷ್ಟನ ಆಲಿಸ್ಬೇಕಾದಂಥ ನೀವು ಕೌನ್ಸಿಲರ್ಗಳು ಎಲ್ಲೋಗಿದ್ದೀರಿ? ಯಾಕೆ ಫೋನ್ಗಳನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀರಿ? ಯಾರ ಕಷ್ಟ ಅಂತ ಬಂದಾಗ ಯಾರ ಫೋನ್ಗಳಿಗೆ ನಾವು ಜನ ಹೇಳ್ಬೇಕು? ಇವತ್ತು ಜನಪ್ರತಿನಿಧಿಗಳು ಇಲ್ಲದೆ ಇವತ್ತು ಅನಾಥವಾಗಿದೆ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಅಂತೇಳಿ ನಾವು ಜನಸಾಮಾನ್ಯರು ಭಾವಿಸುವಂಥ ಮಟ್ಟಕ್ಕೆ ಇವತ್ತು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಒಂದೇ ತಿಂಗಳಕ್ಕೆ ಬಂದಿದೆ. ಆದ್ದರಿಂದ ನಮ್ಮ ಕೋಲಾರ ಜಿಲ್ಲೆಯ ಜಿಲ್ಲಾ ವರಿಷ್ಠಾಧಿಕಾರಿಗಳಾದಂಥ ನಮ್ಮ ನಿಖಿಲ್ ಕುಮಾರ್ ಸಾಹೇಬ್ರನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಎಲ್ಲಿ ಕಾಣೆಯಾಗಿರ್ತಕ್ಕಂಥ ನಮ್ಮ ಕೌನ್ಸಿಲರ್ಗಳನ್ನ ಹುಡುಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ಅವ್ರನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಅವರು ಇನ್ನೊಂದು 2-3 ದಿವಸದಿಂದ 3 ದಿವಸ ಕಾದು ನೋಡ್ತೀವಿ. ಬರಲಿಲ್ಲ ಅಂತಂದರೆ ನಾವು ಕೌನ್ಸಿಲರ್ಗಳನ್ನ ಹುಡುಕೊಡಿ ಅಂತೇಳಿ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ನಾವು ದೂರು ಕೂಡ ಸಲ್ಲಿಸ್ಬೇಕಂತೇಳಿ ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ. ಆದ್ದರಿಂದ ಈಗಲಾದರೂ ಈ ಮಾಧ್ಯಮ ಹೇಳಿಕೆಯನ್ನು ನೋಡಿ ಆದರೂ ಕೌನ್ಸಿಲರ್ಗಳು ಬಂದು ತಮ್ಮ ತಮ್ಮ ವಾರ್ಡ್ಗಳಲ್ಲಿ ತಮ್ಮ ತಮ್ಮ ಕೆಲಸಗಳನ್ನ ಮಾಡಬೇಕು, ಮುಂದುವರ್ಸ್ಕೊಂಡು ಹೋಗಬೇಕು. ಅಲ್ಲಿರ್ತಕ್ಕಂಥ ಸಮಸ್ಯೆಗಳು ಚರಂಡಿ ಇರ್ಬೋದು, ಬೀದಿ ದೀಪ ಇರ್ಬೋದು, ಬೇರೆ ಬೇರೆ ಮಳೆಯಿಂದ ಅವಾಂತರಗಳಾಗಿರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ಭಾಳಷ್ಟು ಜನ ಅಲ್ದಾಡ್ತಾ ಇದ್ದಾರೆ.
ಇವತ್ತು ರಸ್ತೆಗಳೆಲ್ಲ ಕಿತ್ತು ಹಾಳಾಗ್ತಾ ಇದ್ದಾವೆ. ಅದರ ಬಗ್ಗೆ ಗಮನ ಹರಿಸಿ ಜನಸಾಮಾನ್ಯರ ಪರವಾಗಿ, ಜನರ ಪರವಾಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು ನೀವು ಕೌನ್ಸಿಲರ್ಗಳಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಕೌನ್ಸಿಲರ್ಗಳನ್ನ ಮನವಿ ಮಾಡ್ಕೊಳ್ತಾ, ಇವತ್ತು ರೆಸಾರ್ಟ್ ರಾಜಕಾರಣ ಬಿಟ್ಟು ಎಲ್ಲೋಗಿದ್ರೋ ಗೊತ್ತಿಲ್ಲ. ಕೆಲವರು ಹೇಳ್ತಾರೆ ರೆಸಾರ್ಟ್ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ, ಕೆಲವರು ಹೇಳಿದ್ದಾರೆ ಪ್ರವಾಸ ಹೋಗಿದ್ದಾರೆ ಅಂತ ಹೇಳ್ತಾರೆ, ಕೆಲವರು ಹೋಗಿದ್ದಾರೆ ಚುನಾವಣೆ ಬರೋವರೆಗೂ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಆದ್ದರಿಂದ ನೀವು ಹೋಗ್ಬೇಕಂತ ಸಂದರ್ಭದಲ್ಲಿ ನಿಮಗೆ ಮತ ಹಾಕಿ ಗೆಲ್ಲಿಸಿದಂಥ ಮತದಾರರಿಗೆ ಏನಾದರೂ ಹೇಳಿ ಹೋಗಿದ್ದೀರಾ ನೀವು? ನಾವು ಇಂಥ ಕಡೆ ಹೋಗ್ತಾ ಇದ್ದೀವಿ, ನಾವು ಈಗ ಹೋಗಿ 15-12 ದಿವಸ ಆಗಿದೆ, 10-12 ದಿವಸ ಆಗಿದೆ ಹೋಗಿ, ಇದುವರೆಗೂ ನಿಮ್ಮ ಸುಳಿವಿಲ್ಲ ವಾರ್ಡ್ಗಳಲ್ಲಿ. ನಾವು ಇಂಥ ಕಡೆ ಹೋಗ್ತಾ ಇದ್ದೀವಿ ಅಂತೇಳಿ ನಿಮಗೆ ಮತ ಹಾಕಿರ್ತಕ್ಕಂಥ ಮತದಾರರಿಗೆ ಏನಾದರೂ ಹೇಳಿದ್ದೀರಾ? ಯಾಕೆ ನೀವು ಹೇಳಿಲ್ಲ? ಅಟ್ಲೀಸ್ಟ್ ಹೋದ್ಮೇಲೆ ಆದರೂ ಒಂದು ವಿಡಿಯೋ ಮಾಡಿ, ನೀವು ಕೌನ್ಸಿಲರ್ಗಳು ನಿಮ್ಮ ನಿಮ್ಮ ವಾರ್ಡಿಗೆ ಸಂಬಂಧಪಟ್ಟಂಥ ಕೌನ್ಸಿಲರ್ಗಳು ಒಂದು ವಿಡಿಯೋ ಮಾಡಿ, ನಾವು ಇಂಥ ಕಡೆ ಹೋಗಿದ್ದೀವಿ, ನಾವು ಇಂಥ ಇಷ್ಟು ದಿವಸದವರೆಗೂ ನಾವು ಬರಲ್ಲ, ನಮ್ಮ ಇಂಥ ಕೆಲಸದ ಮೇಲೆ ನಾವು ಹೋಗಿದ್ದೀವಿ, ಅಲ್ಲಿವರೆಗೂ ನೀವು ನಿಮ್ಮ ನಿಮ್ಮ ಕೆಲಸಗಳು ಮಾಡಿಕೊಡ್ರಿ ಅಂತ ಇರ್ಬೋದಾಗಿತ್ತಲ್ಲ. ಅವರ ಅನುಮತಿನೂ ತಗೊಂಡಿಲ್ಲಲ್ಲ. ಮತದಾರರು ಓಟ್ ಬೇಕಂದಾಗ ಚುನಾವಣೆ ಸಂದರ್ಭದಲ್ಲಿ ನೋಡ್ಬೋದು, ಮನೆ ಮನೆಗೂ ಹೋಗಿ ಅವ್ರ ಕಾಲು ಕೈ ಎಲ್ಲ ಹಿಡಿದು ಮತ ಹಾಕ್ಸ್ಕೊಂಡ್ರು. ಇವತ್ತು ಗೆದ್ದ ನಂತರ ಅವರ ಸಮಸ್ಯೆಗಳನ್ನ ಕೇಳೋದು ಬಿಟ್ಟು ನೀವು ಅಥವಾ ಈ ರೀತಿ ನೀವು ಹೋಗೋದು ವಿಚಾರನ ಜನಸಾಮಾನ್ಯರಿಗೆ ಹೇಳದೆ ಹೋಗಿರ್ತಕ್ಕಂಥದ್ದನ್ನು ನಾವು ಖಂಡಿಸ್ತಾ ಇದ್ದೀವಿ. ಈ ಮಾಧ್ಯಮ ಹೇಳಿಕೆಯನ್ನು ನೋಡಿ ಆದ್ರೂ ನೀವು ಎಲ್ಲೇ ಇದ್ರೂ ಕೂಡ ಮೊನ್ನೆ ಕೌನ್ಸಿಲರ್ಗಳು ಎಲ್ಲರನ್ನೂ ಮನವಿ ಮಾಡ್ಕೊಳ್ತೀವಿ. ಎಲ್ಲ ಕೌನ್ಸಿಲರ್ಗಳು ನೀವು ಯಾರು ಹೋಗಿದ್ದೀರಿ ಒಂದೊಂದು ವಿಡಿಯೋ ಮಾಡಿ ನಿಮ್ಮ ನಿಮ್ಮ ವಾರ್ಡಿನ ಮತದಾರರಿಗೆ ನೀವು ಎಲ್ಲಿದ್ದೀರಿ, ಏನು ಮಾಡ್ತಾ ಇದ್ದೀರಿ, ಏನು ಎತ್ತ ಅನ್ನೋದು, ಏನು ಆತಂಕ ಇದೆ ಮತದಾರರಿಗೆ, ನಿಮ್ಮ ನಿಮ್ಮ ವಾರ್ಡಲ್ಲಿರ್ತಕ್ಕಂಥ ಮತದಾರರಿಗೆ ಆ ಒಂದು ಆತಂಕವನ್ನು ನಿವಾರಣೆ ಮಾಡಬೇಕು. ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮೇಲೆ ಒತ್ತಡ ಹಾಕಿ ಅಲ್ಲಿ ಅನುದಾನಗಳನ್ನ ತಂದು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಏನು ಹೋಗಿರ್ತಕ್ಕಂಥ ಎಲ್ಲ ಕೌನ್ಸಿಲರ್ಗಳನ್ನ ಮನವಿ ಮಾಡ್ಕೊಳ್ತೀವಿ. ಈಗಲಾದರೂ ಒಂದು ಹೇಳಿಕೆ ಬಿಡ್ರಿ, ಇಲ್ಲ ಅಂತಂದರೆ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳು ಅವ್ರು ಎಲ್ಲಿದ್ದಾರೆ ಅನ್ನೋದ್ರ ಹುಡುಕಿ ಸಂಬಂಧಪಟ್ಟ ವಾರ್ಡಿನ ಮತದಾರರಿಗೆ ತಿಳಿಸ್ಬೇಕು. ಇಲ್ಲಾಂದ್ರೆ 2 ದಿವಸ ನೋಡಿ ನಾವು ದೂರನ್ನು ಕೊಟ್ಟು ಹುಡುಕಿಸುವಂಥ ಕೆಲಸ ಕೌನ್ಸಿಲರ್ಗಳನ್ನ ನಾವು ಮಾಡ್ತೀವಿ. ಅದರಿಂದ ನೀವು ಹೋಗಿರ್ತಕ್ಕಂಥ ಕೌನ್ಸಿಲರ್ಗಳು ದಯವಿಟ್ಟು ಜನಸಾಮಾನ್ಯರ ಪರವಾಗಿ ನೀವು ಗಮನ ಹರಿಸಿ ಒಂದು ಹೇಳಿಕೆಯನ್ನು ನೀವು ನಿಮ್ಮ ವಾರ್ಡಿನ ಮತದಾರರ ಪರವಾಗಿ ನೀಡಬೇಕಂತೇಳಿ ಈ ಮೂಲಕ ಮಾಧ್ಯಮ ಮೂಲಕ ಕೌನ್ಸಿಲರ್ಗಳನ್ನ ಒತ್ತಾಯ ಮಾಡ್ತಾ ಇದ್ದೀವಿ ಸರ್.